ನಮಸ್ತೆ ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯ ಶಾಂತಮ್ಮನ ವಠಾರದ ಸೀತಾ ಮನೆ home tour ಶುರುವಾಯಿತು ಪ್ಯಾಕಿಂಗ್. ಅವರು ಶೂಟಿಂಗ್ ಸಮಯದಲ್ಲಿ ತಮ್ಮ ಬ್ಯಾಗ್ಗಳನ್ನು ಇಡುತ್ತಿದ್ದ ಜಾಗ, ಹಾಗೆ ಈಗ ಅಲ್ಲಿ ಶೂಟಿಂಗ್ ಆಗಿ ನಡೆಯುತ್ತಾ ಇರುವಂತಹ ತಯಾರಿ, ಲೈಟಿನ ಅಲಂಕಾರ ಎಲ್ಲವನ್ನು ಸೀತಾ ಅವರು ತೋರಿಸಿಕೊಟ್ಟಿದ್ದಾರೆ. ಇನ್ನೂ ಹಲವಾರು ಜನ ಅಲ್ಲಿ ಕೆಲಸ ಮಾಡುತ್ತಲೇ ಇದ್ದಾರೆ. ಸೀತಾರಾಮ serial ಶೂಟಿಂಗ್ ಮನೆ ಬಗ್ಗೆ ವೈಷ್ಣವಿ ಗೌಡ ವಿಡಿಯೋ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಅವರು ಇಷ್ಟು ದಿನ ಆ ಮನೆಯಲ್ಲಿ ಹೇಗೆಲ್ಲ ಸಮಯ ಕಳೆದಿದ್ದಾರೆ ಎನ್ನುವುದರ ಬಗ್ಗೆ ತಿಳಿಸಿದ್ದಾರೆ. ಸೀರಿಯಲ್ನಲ್ಲಿ ನೀವು ನೋಡುತ್ತಿದ್ದ ಮನೆ ಹೇಗಿತ್ತು, ಈಗ ರಿಯಲ್ ಆಗಿ ಹೇಗಿದೆ ಅನ್ನೋದನ್ನು ನೀವು ಅಲ್ಲಿ ಗಮನಿಸಬಹುದು. ಸೀತಾ ಜೊತೆ ಸಿಹಿ ಕೂಡ ಈ ಮನೆಯಲ್ಲಿ ಇದ್ದಾಳೆ. ಅವರಿಬ್ಬರು ನೀಡಿದ ವಿವರಣೆಯನ್ನು ನಾವು ನಿಮಗಿಲ್ಲಿ ತೋರಿಸುತ್ತಿದ್ದೇವೆ, ಗಮನಿಸಿ. ಈಗ ಸೀರಿಯಲ್ನಲ್ಲಿ ಸೀತಾ ಮದುವೆ ಸಂಭ್ರಮ ಶುರುವಾಗಿದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಸೀತಾ ಹಾಗೂ ಸಿಹಿ ಬೇರೆ ಮನೆಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಈ ಮನೆಯಲ್ಲಿ ಅವರು ಕಾಣಕ್ಕೆ ಸಿಗೋದಿಲ್ಲ. ಮನೆಯಲ್ಲಿ ಕಾಣಿಸದ ಕಾರಣ ಸೀತಾ ಹಾಗೂ ಸಿಹಿ ಈ ಮನೆಯ ಬೀಳ್ಕೊಡುಗೆ ರೀತಿಯಲ್ಲಿ ಒಂದು ಭಾವನಾತ್ಮಕ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ನಾವು ಇಷ್ಟು ದಿನ ಶೂಟಿಂಗಾಗಿ ಈ ಮನೆಗೆ ಬರ್ತಾ ಇದ್ವಿ. ಈ ಮನೆ ತುಂಬ ಚಿಕ್ಕದಾಗಿದ್ರೂ ಇದರ ತುಂಬ ನೆನಪುಗಳಿವೆ. ನಮ್ಮ ಮನೆ ನಂತರ ಸೆಕೆಂಡ್ ಹೋಮ್ ಥರ ಇದು ಇತ್ತು ಅಂತ ಹೇಳಿದ್ದಾರೆ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ನನಗೆ ಈ ಮನೆಯಲ್ಲಿ ಇರೋದಕ್ಕೆ ಆಗೋದಿಲ್ಲ, ಯಾಕಂದರೆ ಈಗ ಈ ಸೆಟ್ನಲ್ಲಿ ಮತ್ತೆ ಈ ಮನೆಯಲ್ಲಿ ಶೂಟಿಂಗ್ ಮುಗಿತಾ ಇದೆ ಎಂದು ವೈಷ್ಣವಿ ಗೌಡ ಅವರು ಹೇಳಿದ್ದಾರೆ. ನಂತರ ಸಿಹಿ ಪಾತ್ರದಲ್ಲಿ ತನಗೆ ಈ ಮನೆಯಲ್ಲಿ ಎಷ್ಟೆಲ್ಲ ನೆನಪುಗಳು ಇತ್ತು ಎಂಬುದನ್ನು ಪುಟಾಣಿ ರೀತು ಸಿಂಗ್ ಕೂಡ ಹೇಳಿಕೊಂಡಿದ್ದಾರೆ. ಗೋಡೆಯ ಮೇಲೆ ಬರೆದ ಒಂದು ಅರಮನೆಯ ಚಿತ್ರವನ್ನು ನೋಡಿ ವೈಷ್ಣವಿಯವರು ಇದು ಸಿಹಿ ಬಿಡಿಸಿದ ಚಿತ್ರ ಎಂದು ಹೇಳಿದ್ದಾರೆ. ತಾನೂ ಕೂಡ ಸಣ್ಣವಳಿದ್ದಾಗ ಇದೇ ರೀತಿ ಚಿತ್ರ ಬಿಡಿಸುತ್ತಿದ್ದೆ ಎಂದು ಕೂಡ ಹೇಳಿದ್ದಾರೆ. ನಂತರ ಮನೆಯ ಒಂದು ಚಿಕ್ಕ ಲಿವಿಂಗ್ ಏರಿಯಾ ಯುಟಿಲಿಟಿಗಳನ್ನು ಕೂಡ ತೋರಿಸಿಕೊಟ್ಟಿದ್ದಾರೆ. ಅವರು ಶೂಟಿಂಗ್ ಸಮಯದಲ್ಲಿ ತಮ್ಮ ಬ್ಯಾಗ್ಗಳನ್ನು ಇಡುತ್ತಿದ್ದ ಜಾಗ, ಹಾಗೆ ಈಗ ಅಲ್ಲಿ ಶೂಟಿಂಗಾಗಿ ನಡೆಯುತ್ತಾ ಇರುವಂತಹ ತಯಾರಿ, ಲೈಟಿನ ಅಲಂಕಾರ ಎಲ್ಲವನ್ನೂ ಕೂಡ ಸೀತಾ ಅವರು ತೋರಿಸಿಕೊಟ್ಟಿದ್ದಾರೆ. ಇನ್ನು ಹಲವಾರು ಜನ ಅಲ್ಲಿ ಕೆಲಸ ಮಾಡುತ್ತಲೇ ಇದ್ದಾರೆ. ಇನ್ನು ದೇವರ ಮನೆ ಅಂದರೆ ಅವರಿಗೆ ತುಂಬಾ ಇಷ್ಟ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಸಿಹಿ ನಿನಗೆ ಮನೆ ಈ ರೀತಿ ಇರಬೇಕಾ ಎಂದು ಪ್ರಶ್ನೆ ಮಾಡಿದಾಗ ಹೌದು, ಇದು ನನ್ನ ಡ್ರೀಮ್ ಹೋಮ್ ಎಂದು ರೀತು ಅವರು ಹೇಳಿದ್ದಾರೆ. ದೇವರ ಮನೆಯನ್ನು ಯಾವಾಗಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡುತ್ತಾರೆ ಎಂದು ವೈಷ್ಣವಿ ಅವರು ಹೇಳಿಕೊಂಡಿದ್ದಾರೆ. ನಮಗೆ ಎಷ್ಟೇ ಕಷ್ಟ ಇದ್ದರೂ ಸಹ ದೇವರಿಗೆ ಮಾತ್ರ ಅಲಂಕಾರ ಮಾಡದೇ ಇದ್ದ ದಿನವಿಲ್ಲ ಎಂದಿದ್ದಾರೆ.
ಇನ್ನು ಅಡುಗೆ ಮನೆ ಒಳಗೆ ಹೋಗಿ ಅಲ್ಲಿನ ಅನುಕೂಲತೆಗಳನ್ನು ತೋರಿಸಿಕೊಟ್ಟಿದ್ದಾರೆ. ರೀತು ಕೂಡ ಈ ಮನೆಯನ್ನು ತಾನು ತುಂಬ ಮಿಸ್ ಮಾಡಿಕೊಳ್ಳುವುದಾಗಿ ಹೇಳಿದ್ದಾರೆ. ವೈಷ್ಣವಿ ಕೂಡ ತುಂಬ ಭಾವುಕರಾಗಿದ್ದಾರೆ ಆ ವಿಡಿಯೋದಲ್ಲಿ. ನಿಮಗೆ ವಿಡಿಯೋ ಬೇಕಿದ್ದರೆ ವೈಷ್ಣವಿ ಗೌಡ ಅವರ ಚಾನಲಲ್ಲಿ ಹೋಗಿ ನೋಡಬಹುದು ಸ್ನೇಹಿತರೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.